ಇಂದು ನಾವು ಮಾತನಾಡೋಣ ಒಂದು ಬಹಳ ಆಸಕ್ತಿಕರ ಮತ್ತು ಈಗೀಗ ಹೆಚ್ಚು ಚರ್ಚೆಯಾಗುತ್ತಿರುವ ವಿಷಯದ ಬಗ್ಗೆ, ಅದುವೇ ಕಾರ್ಮಿಕ್ ರಿಲೇಶನ್ಶಿಪ್ ಅಥವಾ ಕರ್ಮ ಸಂಬಂಧ. ನಮ್ಮ ಜೀವನದಲ್ಲಿ ಬರುವ ಕೆಲವು ವ್ಯಕ್ತಿಗಳು ದೇವರು ನಮಗಾಗಿಯೇ ಕಳುಹಿಸಿದ ದೇವಮಾನವರಂತೆ ಕಾಣುತ್ತಾರೆ. ಅವರೊಂದಿಗೆ ಇರುವಾಗ ಮಾಂತ್ರಿಕ ಶಕ್ತಿಯೇ ಬೀರುತ್ತದೆ. ಆದರೆ ಕಾಲಕ್ರಮೇಣ ಆ ಮಾಯೆ ಒಡೆದು ದುಃಖ, ಜಗಳ, ಗೊಂದಲಗಳು ಶುರುವಾಗುತ್ತವೆ. ಇದೇನಿದು? ಇದು ಕೇವಲ ಸಂಬಂಧವೇ ಅಥವಾ ಹಿಂದಿನ ಜನ್ಮದ ಕರ್ಮದ ಫಲವೇ? ಬನ್ನಿ, ಇದನ್ನು ಸರಳವಾಗಿ ಅರ್ಥಮಾಡಿಕೊಳ್ಳೋಣ. ಮೊದಲು ಕಾರ್ಮಿಕ್ ರಿಲೇಶನ್ಶಿಪ್ ಎಂದರೇನು? ಕಾರ್ಮಿಕ್ ರಿಲೇಶನ್ಶಿಪ್ ಎಂಬುದು ಪ್ರಾಚೀನ ಆಧ್ಯಾತ್ಮಿಕತೆಯಿಂದ ಬಂದಿದೆ, ವಿಶೇಷವಾಗಿ ಹಿಂದೂ ಮತ್ತು ಬೌದ್ಧ ಧರ್ಮದಿಂದ. ಕರ್ಮ ಎಂದರೆ ನಾವು ಮಾಡಿದ ಕ್ರಿಯೆಗಳ ಫಲ. ಆದರೆ ಕೆಲವು ಧರ್ಮಗಳ ಪ್ರಕಾರ ಈ ಫಲ ಈ ಜನ್ಮದಲ್ಲಿ ಮಾತ್ರವಲ್ಲ, ಮುಂದಿನ ಜನ್ಮದಲ್ಲಿಯೂ ಬರುತ್ತದೆ. ಈ ಸಂಬಂಧದಲ್ಲಿ ಇಬ್ಬರು ವ್ಯಕ್ತಿಗಳು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಖಾತೆಯನ್ನು ಈ ಜನ್ಮದಲ್ಲಿ ತೀರಿಸಿಕೊಳ್ಳಲು ಒಟ್ಟಿಗೆ ಬರುತ್ತಾರೆ. ಅಂದರೆ ಒಬ್ಬರು ಮಾಡಿದ ತಪ್ಪಿಗೆ ಮತ್ತೊಬ್ಬರು ಶಿಕ್ಷೆಯನ್ನು, ಪಾಠವನ್ನು ಕೊಡುತ್ತಾರೆ, ಅಥವಾ ಇಬ್ಬರು ಒಟ್ಟಾಗಿ ಆ ಕರ್ಮವನ್ನು ಸಮತೋಲನ ಮಾಡುತ್ತಾರೆ. ಆರಂಭದಲ್ಲಿ ಎಲ್ಲವೂ ಮಾಂತ್ರಿಕವಾಗಿ ಇರುತ್ತದೆ. ಕಾರ್ಮಿಕ್ ಸಂಬಂಧಗಳು ಆರಂಭದಲ್ಲಿ ಅತ್ಯಂತ ತೀವ್ರ ಆಕರ್ಷಣೆಯಿಂದ ಕೂಡಿರುತ್ತದೆ. ನೀವು ಭಾವಿಸುತ್ತೀರಿ, ಇವರೇ ನನ್ನ ಜೀವನ ಸಂಗಾತಿ, ಜನ್ಮ ಜನ್ಮದ ಗೆಳೆಯ ಎಂದು. ಇದು ಒಂದು ಮಾಯೆ ಎಂಬಂತೆ ಕಾಣುತ್ತದೆ. ಯಾರೂ ನಮ್ಮ ಜೀವನಕ್ಕೆ ಕಾರಣವಿಲ್ಲದೆ ಬರುವುದಿಲ್ಲ. ಪ್ರತಿಯೊಂದು ಸಂಬಂಧವೂ ಕರ್ಮದ ಅಂಶವನ್ನು ಹೊಂದಿರುತ್ತದೆ. ಇದು ಆಕರ್ಷಣೆಯ ನಿಯಮದ ಫಲ. ಆದರೆ ಕಾಲಕ್ರಮೇಣ ದಿನಗಳು ಉರುಳಿದಂತೆ ಆ ಮಾಂತ್ರಿಕತೆ ಕಡಿಮೆಯಾಗುತ್ತದೆ. ವಾದ ವಿವಾದ ಹೆಚ್ಚುತ್ತದೆ. ಮನಸ್ಸು ಮುರಿದು ಹೋಗುವಂತೆ ವೇದನೆ, ಇವರೇ ನನ್ನ ಜೀವನ ಹಾಳು ಮಾಡಿದ್ದು ಎಂಬ ಭಾವನೆ ಮೂಡುತ್ತದೆ. ಏಕೆಂದರೆ ಇದು ಕೇವಲ ಪ್ರೀತಿಯ ಸಂಬಂಧವಲ್ಲ, ಕರ್ಮದ ಖಾತೆ ತೀರಿಸುವ ಸಂಬಂಧ. ಎಲ್ಲಾ ಕಾರ್ಮಿಕ್ ಸಂಬಂಧಗಳು ಕೆಟ್ಟದಲ್ಲ. ಇಂತಹ ಸಂಬಂಧಗಳು ಒಮ್ಮೆ ಒಡೆದು ಮತ್ತೊಮ್ಮೆ ಒಟ್ಟು ಸೇರುತ್ತವೆ. ಏಳು ಬೀಳುಗಳು ಸಾಮಾನ್ಯ, ಆದರೆ ಆತ್ಮೀಯತೆಯ ಕೊರತೆ ಇರುತ್ತದೆ. ಆದರೆ ಎಲ್ಲವೂ ಕೆಟ್ಟದಲ್ಲ. ಕೆಲವು ಕಾರ್ಮಿಕ್ ಸಂಬಂಧಗಳು ಪಾಠ ಕಲಿಸಿ, ಬೆಳವಣಿಗೆ ನೀಡಿ ಸುಖಾಂತ್ಯ ಕೊಡುತ್ತವೆ. ಉದಾಹರಣೆಗೆ, ನೀವು ಹಿಂದಿನ ಜನ್ಮದಲ್ಲಿ ಯಾರಿಗಾದರೂ ನೋವು ಕೊಟ್ಟಿದ್ದರೆ ಈ ಜನ್ಮದಲ್ಲಿ ಅವರೇ ನಿಮಗೆ ಪಾಠ ಕಲಿಸುತ್ತಾರೆ. ಆ ಪಾಠ ಕಲಿತ ನಂತರ ಸಂಬಂಧ ಮುಗಿಯಬಹುದು, ಆದರೆ ನೀವು ಹೊಸ ಬಲಿಷ್ಠ ವ್ಯಕ್ತಿಯಾಗಿ ಹೊರಬರುತ್ತೀರಿ. ಕಾರ್ಮಿಕ್ ಸಂಬಂಧದ ಗುರುತುಗಳು: ತೀವ್ರ ಆಕರ್ಷಣೆ, ಮೊದಲ ದರ್ಶನದಲ್ಲೇ ಪ್ರೀತಿ, ಇವರನ್ನು ಎಲ್ಲೋ ನೋಡಿದ್ದೇನಲ್ಲ ಎಂಬ ಭಾವನೆ. ಇದನ್ನು ಹೇಗೆ ನಿಭಾಯಿಸಬೇಕು ಎಂದರೆ ತಾಳ್ಮೆ. ತಾಳ್ಮೆಯಿಂದ ಮಾತ್ರ ಇದನ್ನು ಗೆಲ್ಲಬಹುದು. ಆಧ್ಯಾತ್ಮಿಕ ಸಹಾಯ, ಧ್ಯಾನಗಳನ್ನು ಮಾಡಿ. ಕಾರ್ಮಿಕ್ ಸಂಬಂಧಗಳು ದೀರ್ಘಕಾಲ ಉಳಿಯುವುದಿಲ್ಲ, ಆದರೆ ಅವು ನಮಗೆ ಆತ್ಮದ ಬೆಳವಣಿಗೆ ಕೊಡುತ್ತವೆ. ಕೊನೆಯ ಮಾತು, ಕಾರ್ಮಿಕ್ ರಿಲೇಶನ್ಶಿಪ್ ಕೆಟ್ಟದ್ದಲ್ಲ, ಕೇವಲ ಪಾಠದ ಸಾಧನ. ನೀವು ಆ ಪಾಠ ಕಲಿತರೆ ನಿಮ್ಮ ನಿಜವಾದ ಸಂಗಾತಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ, ಯಾವುದೇ ಕರ್ಮದ ಹೊರೆ ಇಲ್ಲದೆ, ಕೇವಲ ಪ್ರೀತಿಯಿಂದ. ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಸಂಬಂಧ ನಿಮ್ಮ ಜೀವನದಲ್ಲಿದೆಯೇ ತಿಳಿಸಿ. ಲೈಕ್, ಶೇರ್, ಸಬ್‌ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.